ನೋಡಿ, ಕರ್ನಾಟಕ ರಾಜ್ಯ ಯಾವಾಗಲೂ ಪ್ರಗತಿಪರ ಇರುವಂಥ ರಾಜ್ಯ. ನೀಟ್ ಬರೋದಕ್ಕಿಂತ ಮುಂಚೆನೇ ನಾವು ಸಿ ಇ ಟಿ ಎಕ್ಸಾಮ್ಸ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ವಿ. ನಮ್ಮ ರಾಜ್ಯದಲ್ಲಿ ಇರಷ್ಟು ಮೆಡಿಕಲ್ ಕಾಲೇಜ್ಗಳು ಎಲ್ಲೂ ಇಲ್ಲ. ಹೈಯೆಸ್ಟ್ ನಂಬರ್ ಆಫ್ ಮೆಡಿಕಲ್ ಪ್ರೊಫೆಷನಲ್ಸನ್ನು ತಯಾರು ಮಾಡುವಂಥ ನಾವು ಒಂದು ದೊಡ್ಡ ರಾಜ್ಯ ಇದ್ದೀವಿ. ಸೊ ನಮಗೆ ಕೇಂದ್ರದಿಂದ ಕಲಿಯುವಂತ ಏನೂ ಇರಲಿಲ್ಲ. ನಾವು ಒಂದು ಪ್ರಾಯ ಪ್ರಾಯೋಗಿಕವಾಗಿ ದೇಶಾದ್ಯಂತ ಮಾಡ್ತಾ ಇದ್ದಾರೆ ಅಂತ ಸಹಕಾರ ನೀಡಿದ್ವಿ. ಆದರೆ ಸಹಕಾರ ನೀಡಿದಾಗ ಏನಾಗ್ತಾ ಇದೆ, ಇವಾಗ ನಮ್ಮ ಯುವಕರ ಭವಿಷ್ಯ ಹಾಳಾಗ್ತಾ ಇದೆ. ನೀವೇ ಕಲ್ಪನೆ ಮಾಡ್ಕೊಳ್ಳಿ, ಗುಜರಾತ್ನಲ್ಲಿ ಒಬ್ಬ ವಿದ್ಯಾರ್ಥಿನಿ ಅಲ್ಲಿ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿಲ್ಲ, ಬೆಳಗಾಂನಲ್ಲಿ ಬಂದು ಎಲೆ ಎಕ್ಸಾಮಿನೇಷನ್ ಕೊಡ್ತಾರೆ. ಎಕ್ಸಾಮಿನೇಷನ್ ಕೊಟ್ಟಾಗ ಇಲ್ಲಿ ಏಳ್ನೂರ ನಾಲ್ಕು ಮಾರ್ಕ್ಸ್ ಸಿಗ್ತದೆ. ಇದು ಮತ್ತೆ ಮೆರಿಟೋರಿಯಸ್ ಸ್ಟೂಡೆಂಟ್ಸಿಗಿರ್ಬೋದು, ನಮ್ಮ ರಾಜ್ಯದ ಯುವಕರಿಗೆ ಭವಿಷ್ಯ ಏನಾಗಬೇಕು ಹೇಳಿ. ಇವತ್ತು ಇವತ್ತು ಈ ನೀಟ್ ಹಗರಣದಿಂದ ಬರೀ ಕೆಲವು ಕೇಂದ್ರಗಳಲ್ಲಿ ಜನರಿಗೆ ಆರ್ನೂರ ಏನು ಜನರಿಗೆ hundred out of hundred marks ಸಿಕ್ಕಿದೆ ಅಲ್ಲಿ. ಅದಕ್ಕೆ ತನಿಖೆ ಮಾಡಿ ಅಂದ್ರೂ ಕೂಡ ಇವತ್ತು ಯಾರು ಸಹಕಾರ ಮಾಡ್ತಾ ಇಲ್ಲ. ಸೊ ನಮ್ಮ ಯುವಕರ ಭವಿಷ್ಯವನ್ನ, ವಿದ್ಯಾರ್ಥಿಗಳ ಭವಿಷ್ಯವನ್ನ ಕೇಂದ್ರ ಸರ್ಕಾರದಲ್ಲಿ ಕೊಟ್ಟು ನಾವು ಹಾಳು ಮಾಡಕ್ ತಯಾರಿಲ್ಲ ಅಂತ ಇವತ್ತು ನಿರ್ಣಯ ಆಗಿದೆ. ಅದ್ರ ತಕ್ಕಂಗೆ ಏನೇನು ಕಾನೂನಲ್ಲಿ ನಾವು ಕ್ರಮ ತಗೋಬೇಕು ಅದನ್ನ ನಾವು ತಗೊಂಡು ನಮ್ಮ ವಿದ್ಯಾರ್ಥಿಗಳ ಭವಿಷ್ಯವನ್ನ ಕಾಪಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
One nation one election ಕೂಡ ನಿರ್ಧಾರ ಆಗಿದೆ.
ನೋಡಿ, ಒನ್ ನೇಷನ್ ಒನ್ ಎಲೆಕ್ಷನ್ ಮತ್ತೆ ಡಿಲಿಮಿಟೇಷನ್ ಬಗ್ಗೆ ನೀವು ಜನಸಂಖ್ಯೆ ಅನುಗುಣವಾಗಿ ನೀವು ಡಿಲಿಮಿಟೇಷನ್ ಮಾಡಿದ್ರೆ ಪಾರ್ಲಿಮೆಂಟ್ನಲ್ಲಿ ನಮ್ಮ ಸಂಖ್ಯಾಬಲ ಕಮ್ಮಿ ಆಗುತ್ತೆ. ಯಾರ್ದು? ದಕ್ಷಿಣ ಭಾರತ ರಾಜ್ಯದ. ದಕ್ಷಿಣ ಭಾರತದ ರಾಜ್ಯಗಳು ರಾಷ್ಟ್ರದ ಆರ್ಥಿಕ ಪ್ರಗತಿಯ ಇಂಜಿನ್ಗಳಾಗಿವೆ. ಕರ್ನಾಟಕ ಇರ್ಬೋದು, ತಮಿಳುನಾಡು ಇರ್ಬೋದು, ನಾವು ಕೇರಳ ಇರ್ಬೋದು, ನಾವೆಲ್ಲರೂ ಸೇರಿದ್ರೆ ಏನಿಲ್ಲ ಅಂದ್ರೂ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಜಿ ಡಿ ಪಿಗೆ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದೀವಿ ನಾವು ಇವತ್ತು. ಆದರೆ ನಮಗೆ ಅಲ್ಲಿ ಸೂಕ್ತವಾದಂಥ ರೆಪ್ರೆಸೆಂಟೇಷನ್ ಇಲ್ಲ ಅಂದರೆ ಅಲ್ಲಿ ನೀತಿಗಳು ಯಾವ ರಾಜ್ಯದ ಹೆಚ್ಚು ಸಂಖ್ಯಾಬಲ ಇರ್ತದೆ ಅವ್ರದ್ದಾಗ್ತದೆ, ನಮ್ಮ ಹಿತಾಸಕ್ತಿ ಕಾಪಾಡೋದು ಯಾರು? ಸೊ ಆದ್ರಿಂದ ಈ ಮಾನದಂಡಗಳೇನಿದೆ ಬದಲಾವಣೆ ಆಗಬೇಕು. ಮತ್ತು one election one one nation one election ಮಾಡ್ಲಿಕ್ಕೆ ತಯಾರಿರ್ಬೋದು ನಾವೆಲ್ಲರೂ. ಆದರೆ ಎಲ್ಲೆಲ್ಲಿ ಇವರಿಗೆ ರಾಜ್ಯ ಸರ್ಕಾರದಲ್ಲಿ ಬೆಂಬಲ ಸಿಗೋದಿಲ್ಲ, ಆಪರೇಷನ್ ಕಮಲ ಮಾಡೋರು ಇವರೇ. ಮತ್ತಿವತ್ತು ಆ ಪಂಚಾಯತ್ ವ್ಯವಸ್ಥೆ ಇರ್ಬೋದು, ಮುನ್ಸಿಪಾಲಿಟಿ ವ್ಯವಸ್ಥೆ ಇರ್ಬೋದು, ಕಾರ್ಪೊರೇಷನ್ ವ್ಯವಸ್ಥೆ ಇರ್ಬೋದು, ಇದರಾದಂಥ ಬೇರೆ ವ್ಯವಸ್ಥೆ ಡಿಸೆಂಟ್ರಲೈಸೇಷನ್, ವಿಕೇಂದ್ರೀಕರಣ ಆಗಿದೆ ಅಧಿಕಾರದ, ಹೇಗೆ ಮಾಡ್ತಾರೆ ಅಂತ ಅವರಿಗೂ ಗೊತ್ತಿಲ್ಲ ಅಲ್ಲಿ. ಸೊ ಆದ್ರಿಂದ ಇವರು ಇವರ ಒಂದು ಆರ್ ಎಸ್ ಎಸ್ ಅಜೆಂಡಾ ಏನು, ಒನ್ ನೇಷನ್ ಒನ್ ಎಲೆಕ್ಷನ್ನು, ನಿಮ್ಮ ಯೂನಿಫಾರ್ಮ್ ಸಿವಿಲ್ ಕೋಡು, ಇವೆಲ್ಲನೂ ಕೂಡ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಹತ್ತು ವರ್ಷದಿಂದ. ಆದರೆ ಇವೆಲ್ಲನೂ ಕೂಡ ಪ್ರಜಾಪ್ರಭುತ್ವಕ್ಕೆ ಮಾರಕ ಆಗಿತ್ತು. ನಾವು ಮಾ ಸಂವಿಧಾನಿಕವಾಗಿ ನಮ್ಮಲ್ಲಿ ಏನು ಎಪ್ಪತ್ತೈದು ವರ್ಷದಿಂದ ನಡ್ಕೊಂಡು ಬಂದಿದೆ, ಹಾಗೆ ನಡೆದ್ರೆ ಒಳ್ಳೆಯದು. ಅವಾಗ ಅಪ್ ಟು ಏನು ಒಂದು ಸ್ವಾತಂತ್ರ್ಯ ಬಂದಮೇಲೆ ಒಂದು ಹತ್ತು ಹದಿನೈದು ವರ್ಷ ನಡೀತು ಒನ್ ನೇಷನ್ ಒನ್ ಎಲೆಕ್ಷನ್ ಥರ. ಅವಾಗೆಲ್ಲ ಇದು ಈ ಆಪರೇಷನ್ ಕಮಲ ಅವು ಇವು ಎಲ್ಲ ಇರಲಿಲ್ಲ. ಇವಾಗ ಇವೆಲ್ಲನೂ ಅಸ್ತಿತ್ವಕ್ಕೆ ತಂದಿರೋದು ಬಿ ಜೆ ಪಿ. ನಿಮ್ಗೆ ನೆನಪಿದ್ರೆ ಒಂದು ಒಂದು ಕಾಲದಲ್ಲಿ ಮೈನಾರಿಟಿ ಗೌರ್ಮೆಂಟ್ಗಳನ್ನು ನಾವು ಕೇಂದ್ರ ಸರ್ಕಾರದಲ್ಲಿ ನಡೆಸ್ತಾ ಇದ್ವಿ, ಅಷ್ಟು ಪ್ರಾಮಾಣಿಕತೆ ಇತ್ತು. ಆದರೆ ಇವಾಗ ಅವೆಲ್ಲ ಕಳ್ಕೊಂಡ್ಮೇಲೆ ಈ ಇವು ಒನ್ ನೇಷನ್ ಒನ್ ಎಲೆಕ್ಷನ್ ಎಲ್ಲ ಮಾಡೋದು ಎಷ್ಟು ಮಟ್ಟಿಗೆ ಆಗುತ್ತೆ ಗೊತ್ತಿಲ್ಲ.
ಸೋಮವಾರ ಮೂರು ಹಗರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಜೆಡಿಎಸ್ ನಾಯಕರು ಪಾದಯಾತ್ರೆ ಹೋಗ್ತಿದ್ದಾರೆ.
ಭಾಳ ಸಂತೋಷ, ಹೋಗ್ಲಿ. ಆದರೆ ಪಬ್ಲಿಕ್ಕಿಗೆ ದಾಖಲೆಗಳನ್ನು ಕೊಟ್ಟು ಮಾತನಾಡಿದ್ರೆ ಬೆಟರು. ಚೆನ್ನಾಗಿದೆ ವೆದರ್ ಕೂಡ ನಡೀಲಿಕ್ಕೆ, ಹೋಗ್ಲಿ, ತೊಂದರೆ ಇಲ್ಲ. ಆದರೆ ಯಾವ ದಾಖಲೆ ಇರಲಾರ್ದೆ ಇವತ್ತು ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಏನು ಮಾಡೋಕ್ಕಾಗ್ತದೆ? ಈಗಾಗಲೇ ನೀವು ಬಿಸ್ನೆಸ್ ಲಿಸ್ಟಿಂಗನ್ನು ನೋಡಿದ್ರೆ ಫಸ್ಟು ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಇತ್ತು, ಪ್ರಜ್ವಲ್ ರೇವಣ್ಣ ಅದು ಇಶ್ಯೂ ಅನ್ನ ಚರ್ಚೆ ಮಾಡೋದಿತ್ತು, ಅತಿವೃಷ್ಟಿ ಬಗ್ಗೆ ಇತ್ತು, ಮತ್ತೆ ನಿಮ್ಮ ಈ ಇ ಡಿ ಅರೆಸ್ಟ್ಗಳ ಬಗ್ಗೆ ಇತ್ತು. ಇವೆಲ್ಲಾನು ಕೂಡ ಚರ್ಚೆ ಮಾಡೋದು ಬಿಟ್ಟು ಇಲ್ಲ ನಮಗೆ ಇವು ನಾಲ್ಕು ಚರ್ಚೆ ಆಗೋದು ಬೇಡ, ಇದೇ ಚರ್ಚೆ ಆಗಬೇಕು ಅಂತ ಇವತ್ತು ಹಠ ಹಿಡ್ದಿದಾರಲ್ಲ. ಯಾವುದಾದ್ರೂ ದಾಖಲೆ ನಿಮ್ಮ ಮುಂದೆ ಏನೋ ಕೊಟ್ಟಿದ್ರ ಹೇಳಿ? ನೀವು ಟಿ ವಿನಲ್ಲಿ ತೋರಿಸ್ತಾ ಇರೋದೇ ಬಂದು ಅಲ್ಲಿ ಪ ಪ್ರಚಾರ ಮಾಡ್ತಾ ಇರೋದು, ಪತ್ರಿಕೆಗಳಲ್ಲಿ ಬಂದಿರೋದೇ ಅಲ್ಲಿ ಪ್ರಚಾರ ಮಾಡ್ತಾ ಇರೋದು. ಕೊಡ್ಲಿ, ಏನೇನು ಪತ್ರಿಕೆನಲ್ಲಿ ಬಂದಿದೆ, ನಿಮ್ಮ ಮುಖಾಂತರ ಬಂದಿದೆ, ಅದಕ್ಕೆ ಸೂಕ್ತವಾದಂಥ ದಾಖಲೆಗಳು ಕೊಡ್ಲಿ. ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಲ್ಲ, ಅಲ್ಲೇ ಕೊಡ್ಬೋದಲ್ಲ, ಯಾರು ಬೇಡ ಅಂದಿದ್ದಾರೆ? ಆದರೆ ಇವತ್ತು ಅತಿವೃಷ್ಟಿ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ರೆಡಿ ಇಲ್ಲ. ಕೇಂದ್ರ ಸರ್ಕಾರದಿಂದ ಏನು ನಮಗೆ ಬಜೆಟ್ನಲ್ಲಿ ಅನ್ಯಾಯ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ. ಅವ್ರ ಹಗರಣಗಳು ಯಾವುದು ದೇವರಾಜರ ಟ್ರಕ್ ಟರ್ಮಿನಲ್ ಅಲ್ಲಿ ಯಾರಿರ ಒಂದು B J P M L C ಇವತ್ತು ಜೈಲಿಗೆ ಹೋಗಿ ಬಂದಿದ್ದಾರೆ. ಬೋವಿ ಅಭಿವೃದ್ಧಿ ನಿಗಮದಲ್ಲಿ A one B J P M L C ಅವರ ಮಗ ಇದ್ದಾನೆ, ಅದ್ರ ಬಗ್ಗೆ ಚರ್ಚೆ ಮಾಡಕ್ ರೆಡಿ ಇಲ್ಲ. ಯಡಿಯೂರಪ್ಪ ಅವರ ಪಾಕ್ಸ್ಕೋ ಕೇಸ್ ಚರ್ಚೆ ಮಾಡಕ್ ರೆಡಿ ಇಲ್ಲ. ಇವೆಲ್ಲಾನು ಈ J D S B J P ಅವ್ರವ್ರ ಹಗರಣಗಳನ್ನ ಮುಚ್ಚಾಕ್ಲಿಕ್ಕೆ ಇವತ್ತು ಚರ್ಚೆ ಬಿಡ್ತಾ ಇಲ್ಲ ಅಷ್ಟೇ. ನಾವು ಚರ್ಚೆಗೆ ತಯಾರಿದ್ದೀವಿ. ಸ್ಪೀಕರ್ ಅವರು ರೂಲಿಂಗ್ ಕೊಟ್ಟಿದ್ದಾರೆ ಯಾಕೆ ಇದು ಆಗೋದಿಲ್ಲ ಅಂತ. ಅವರಿದ್ದಾಗ ಆ ರೂಲ್ಗಳೆಲ್ಲ ಅಪ್ಲೈ ಆಗುತ್ತೆ, ನಾವು ಬಂದಾಗ ಆ ರೂಲ್ಗಳಿಗೆಲ್ಲ ಗಾಳಿಗೆ ತೂರಿ ಇವ್ರ ಪ್ರಕಾರ ನಡ್ಕೋಬೇಕು. ಅವ್ರು ಹಾಕಿರೋ ತಾಳಕ್ಕೆ ನಾವು ಕುಣಿಯೋಕೆ ಆಗೋದಿಲ್ಲ. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.